ಅದು ಪ್ರಶ್ನೆ. ಯಡಿಯೂರಪ್ಪ ಮಾಡಿದ್ರು, ಅದು FIR ಯಾಕೆ ಇದುವರೆಗೂ ಗವರ್ನರ್ ಕೊಟ್ಟಿಲ್ಲ? ಕುಮಾರಸ್ವಾಮಿ ಸೈನ್ ಹಾಕಿದ್ರು, 550 ಎಕರೆ ಕೊಟ್ಟರು, ಸಾವಿರಾರು ಕೋಟಿ ರೂಪಾಯಿದು. ಅದ್ಯಾಕೆ ಇದುವರೆಗೆ ಅದು ಹೈಕೋರ್ಟ್ನಿಂದ ಆದೇಶ ಆಗಿ SIT ಆಗಿ ಮಾಡಿದ್ದದು. ಈ ರಾಜ್ಯಪಾಲ ರಾಜಸ್ಥಾನ ಮನುಷ್ಯ ಅದನ್ನು ಹಾಗೆ ಇಟ್ಕೊಂಡು ಕೂತವ್ರೆ, ಅದ್ಯಾಕೆ ಕೊಡ್ತಾ ಇಲ್ಲ? ಅದಕ್ಕೆ ಯಾರು ಯಾರು ಇವತ್ತು ಪ್ರಶ್ನೆ ಮಾಡ್ತಾ ಇಲ್ಲ? ಕೋರ್ಟ್ ಸೋಮೋಟು ಈ ಕೇಸ್ನಲ್ಲಿ ಈ ಕೇಸ್ ಕುಮಾರಸ್ವಾಮಿ ಇದು Siddaramaiah ಲಾಯರ್ ಪ್ರಸ್ತಾಪ ಮಾಡಿದಾಗ ಜಡ್ಜೆ ಕೇಳ್ಬೋದಾಗಿತ್ತಲ್ಲ ಅಟಾರ್ನಿ ಜನರಲ್ಗೆ, ಹೌದ್ರಿ ಗವರ್ನರ್ ಹತ್ರ ಇನ್ನೂ 2 ಪ್ರಕರಣಗಳಿದೆ, ಅದಕ್ಕೆ ಯಾಕೆ ಕೊಡಲಿಲ್ಲ ಅಂತ ಜಡ್ಜು ಕೇಳ್ಬೋದು, ಕೇಳಲಿಲ್ಲ. ಅಥವಾ Siddaramaiah ಲಾಯರೇ ಹೇಳ್ಬೋದಾಗಿತ್ತು, ಸಿಂಘ್ವಿ ಹೇಳ್ಬೋದಾಗಿತ್ತು, my lord 2 files are pending, you please know what is the status of those files, why it has not been given permission, why this has been single out, and where is the ಇದರಲ್ಲಿ ಪಾತ್ರ, Siddaramaiah ಪಾತ್ರ ಏನಿದೆ ಇದರಲ್ಲಿ, ಯಾವಾಗ ಕೊಟ್ಟಿದ್ದು? Siddaramaiah ಮುಖ್ಯಮಂತ್ರಿ ಆಗಿದ್ದಾವಾಗ ಸೈಟ್ ಕೊಟ್ಟಿದ್ದೆ ಯಾವಾಗ? ಇದೆರಡೂ ಮುಂದಿಟ್ಕೊಂಡ್ರೆ ಇದನ್ನು ಯಾರು ಕೂಡ ಸಣ್ಣ ಮಕ್ಕಳು ಕೂಡ ಹೇಳ್ತಾರೆ ಇದು. ಆದರೆ ಷಡ್ಯಂತ್ರ ಅಂತ ಏನು ಹೇಳಿದ್ರು Siddaramaiah ನವರು, ಷಡ್ಯಂತ್ರನೇ. ಅದಕ್ಕೆ ಇವತ್ತು ಜನ Siddaramaiah ಪರವಾಗಿದ್ದಾರೆ. Siddaramaiah ನವರು ರಾಜೀನಾಮೆ ಕೊಡ್ಬೇಕಾದ್ದು ಇಲ್ಲ, ಇದಕ್ಕೆ ಹೆದರ್ಬೇಕಾದ್ದು ಇಲ್ಲ. ನಮಗಿರ್ತಕ್ಕಂಥ ನ್ಯಾಯಾಲಯ ಜನತಾ ನ್ಯಾಯಾಲಯ, ಅವೇ ನಮ್ಮ ದೇವರು ಪ್ರಜಾಪ್ರಭುತ್ವದವರು. ಅವ್ರ ಎದುರಿಗೆ ಹೋಗೋಣ, ಅಲ್ಲಿ ಜನ ಇವರಿಗೆ ಉತ್ತರ ಕೊಡ್ತಾರೆ.